ಹಲವಾರು ಎಕರೆ ಮಲ್ಲಿಗೆ ಹೂ ಬೆಳೆದ ಬೆಳೆಗಾರರು ಬೆಲೆ ಸಿಗದಂತೆ ಕಣ್ಣೀರಿನಲ್ಲಿ ಕೈ ತೊಳೆಯುವಂತ ಪರಿಸ್ಥಿತಿ ಕಂಡು ಬರ್ತಾ ಇದೆ. ವಿಜಯನಗರದಲ್ಲಿ ಏನು ಬೆಳೆದಂತ ಮಲ್ಲಿಗೆಗೆ ತಕ್ಕ ಬೆಲೆ ಸಿಗದ ಕಾರಣ ಮಲ್ಲಿಗೆಯನ್ನ ರೋಡಿನಲ್ಲಿ ಚೆಲ್ತಾ ಇದ್ದಾರೆ ರೈತರು. ಈ ಪರಿಸ್ಥಿತಿ ಕಂಡು ಬಂದಿದ್ದು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಕಡ್ಲಬಾಳ ಗ್ರಾಮದ ಸುತ್ತಮುತ್ತಲಿನಲ್ಲಿ ಮಲ್ಲಿಗೆ ಹೂವಿನ ಬೆಳೆಯು ಕೈಗೆ ಬಂದಿದ್ದು, ಬೆಳೆಗೆ ಸರಿಯಾದ ಬೆಲೆ ಸಿಗದ ಕಾರಣ ರೈತನು ಮಲ್ಲಿಗೆಯನ್ನ ಉಚಿತವಾಗಿ ನೀಡ್ತಾ ಇದ್ದಾನೆ ಮತ್ತೆ ರೋಡಿಗೆ ಚೆಲ್ತಾ ಇದ್ದಾನೆ. ರೈತನಾದ ಜೆ ಎಂ ರಾಜಶೇಖರ್ ಗಿರೀಶ್ ಅವರು ತಮ್ಮ ಅಳಲನ್ನ ಈಡನ್ಸ್ ವಾಹಿನಿಯೊಂದಿಗೆ ತೋಡ್ಕೊಂಡಿರುವಂತದ್ದು. ಕಳೆದ ನಾಲ್ಕು ತಿಂಗಳಿಂದ ಈ ಪರಿಸ್ಥಿತಿ ರೈತನಿಗೆ ಎದುರಾಗ್ತಾ ಇದೆ. ಆದಷ್ಟು ಬೇಗ ನಮಗೆ ಪರಿಹಾರವನ್ನ ನೀಡಿ ಅಂತ ಹೇಳಿ ರೈತರು ತಮ್ಮ ಆಕಾಂಕ್ಷೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಏನು ಅಂತಂದ್ರೆ ಕೈಗೆ ಬಂದಿದ್ದು ಬಾಯಿಗೆ ಬರದ ಪರಿಸ್ಥಿತಿ ರೈತರದಾಗ್ತಾ ಇದೆ. ಏನು ಒಂದು ಅಂದಾಜು ಮಾಡ್ಕೊಂಡಂತ ಬೆಳೆಗೆ ನಮ್ಗೆ ಸಿಗ್ತಾ ಇಲ್ಲ, ನಾವು ತುಂಬಾ ಕಷ್ಟ ಪಟ್ಟಿದ್ದೀವಿ, ಆದ್ರೂ ಸಹ ನಮ್ಗೆ ಅನ್ಕೊಂಡಂತ ಬೆಲೆಗೆ ನಮ್ಗೆ ಸಿಗ್ತಾ ಇಲ್ಲ ಅಂತ ಹೇಳಿ ಆ ಒಂದು ಬೆಳೆದಂತ ಮಲ್ಲಿಗೆಯನ್ನ ಫ್ರೀ ಆಗಿ ಕೊಡ್ತಾ ಇದ್ದಾರೆ, ರೋಡ್ಗೆ ಎಸಿತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರು ಎಷ್ಟು ಬೇಜಾರಾಗಿರ್ಬೇಡ, ಎಷ್ಟು ಅವರೊಂದು ಅಂದಾಜು ಇದೀಗ ಸುಳ್ಳಾದಾಗ ಒಬ್ಬ ವ್ಯಕ್ತಿ ಯಾವ ತರ ರಿಯಾಕ್ಟ್ ಮಾಡ್ತಾ ಇದ್ದಾನೆ. ಇದು ರೈತರು ತಮ್ಮ ಏನು ಆ ಅಳಲನ್ನ ಈಡನ್ಸ್ ವಾಹಿನಿಗೆ ಆ ಏನು ವ್ಯಕ್ತಪಡಿಸ್ತಾ ಇರುವಂತದ್ದು.
ಆ ಒಂದು ಪ್ಲಾಟ್ ಪೂರ್ತಿ ಅಳ್ಳೋಗಿದೆ.
ಎಷ್ಟೇನು ಹಲವಾರು ಎಕರೆ ಮಲ್ಲಿಗೆ ಹೂವನ್ನ ಬೆಳೆದ ಬೆಳೆಗಾರರು ಬೆಲೆ ಸಿಗದೆ ಕಣ್ಣೀರಿನಲ್ಲಿ ಕೈ ತೊಳೆಯುವಂತ ಪರಿಸ್ಥಿತಿ ಎದುರಾಗ್ತಾ ಇರುವಂತದ್ದು. ಆ ಏನು ಬೆಳೆದ ಮಲ್ಲಿಗೆಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ರೋಡಿನಲ್ಲಿ ಚೆಲ್ತಾ ಇದ್ದಾರೆ. ಇನ್ನ ಈ ಪರಿಸ್ಥಿತಿ ಕಂಡು ಬಂದಿದ್ದು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಕಡ್ಲಬಾಳ ಗ್ರಾಮದ ಸುತ್ತಮುತ್ತಲಿನಲ್ಲಿ. ಹೂವಿನ ಬೆಳೆಯು ಕೈಗೆ ಬಂದಿದ್ದು ಆ ಬೆಳೆಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ರೈತನು ಮಲ್ಲಿಗೆಯನ್ನ ಉಚಿತವಾಗಿ ನೀಡ್ತಾ ಇದ್ದಾನೆ ಮತ್ತೆ ರೋಡಿಗೆ ಚೆಲ್ಲಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ ನಮ್ಮ ಈಡನ್ಸ್ ವಾಹಿನಿಯ ವರದಿಗಾರರು ವರದಿಗಾರರು ಒಂದು ಚಿಟ್ ಚಾಟ್ ಮಾಡಿದ್ದಾರೆ.
ಕಣ್ಣಲ್ಲಿ ಕಣ್ಣೀರು ಬರುವಂತ ಸ್ಥಿತಿ ಆಗಿದೆ. ನೋಡ್ತಾ ಇರ್ಬೋದು ಈ ಮಲ್ಲಿಗೆ ಗಿಡ, ಈ ಮಲ್ಲಿಗೆ ಹೂವು ಯಾವ ತರ ಹಳದಿದೆ ಅರಳಿದೆ ಅಂತಂದು. ಈ ತರ ಅರಳಿರೋ ಮಲ್ಲಿಗೆ ಎಷ್ಟು ಆ, ಒಂದು ವೇಸ್ಟ್ ಅಂತಂದು ಹೇಳ್ತಾ ಹೇಳ್ತಾನೆ ಹೋಗ್ಬೋದು. ಯಾಕೆಂದ್ರೆ ನಿನ್ನೆ ಎಲ್ಲ ಮೊನ್ನೆ ಎಲ್ಲ ಮಲ್ಲಿಗೆ ಆ, ಬೆಳೆಯುವಂತ ರೋ ತೋಟಕ್ಕೆ ಒಂದು ಏನು ಬೆಲೆ ಹೆಚ್ಚು ಕಡಿಮೆ ಆಗಿರೋದ್ರಿಂದ, ಬೆಲೆ ಕಡಿಮೆ ಆಗಿರೋದ್ರಿಂದ ರೈತರು ರೋಡಿಗೆ ಮಲ್ಲಿಗೆ ಹೂವನ್ನ ಚೆಲ್ಲುವಂತಹ ಪರಿಸ್ಥಿತಿ ಆಗಿದೆ. ಇದರತ್ತ ಸರ್ಕಾರ ಯಾವುದೇ ಗಮನ ಹರಿಸ್ತಾ ಇಲ್ಲ ಅಂತಂದು ಎದ್ದು ಕಾಣಿಸ್ತಾ ಇದೆ. ಯಾಕೆ ಅಂದ್ರೆ ರೈತರ ಮೇಲೆ ಇಷ್ಟೊಂದು ಕರುಣೆ ಇಲ್ಲದ ಸರ್ಕಾರಕ್ಕೆ ಆದಷ್ಟು ಬೇಗ ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ಒಳ್ಳೆ ಒಳ್ಳೆ ಬೆಲೆಯನ್ನು ನಿಗದಿ ಮಾಡಿಕೊಡಿ. ಇನ್ನೊಂದು ಬೆಳೆದಿರ್ತಕ್ಕಂಥ ಬೆಳೆಗೆ ಒಂದು ಪರಿಹಾರವನ್ನು ನೀಡಬೇಕಂತಂದೇಳಿ ಇಡನ್ಸ್ ನ್ಯೂಸಿನ ಮನವಿ. ಏಕೆಂದ್ರೆ ಈಗ ರೈತರು ತುಂಬಾ ಅಳಲನ್ನು ತೋಡ್ಕೊಳ್ತಾ ಹೋಗ್ತಾ ಇದ್ದಾರೆ. ನಮ್ಮ ಜೊತೆ ನಮ್ಮ ಜೊತೆ ರೈತರು ಇದ್ದಾರೆ, ಅವ್ರು ಮಾತಾಡ್ಸ್ತಾ ಹೋಗ್ತೀನಿ. ಮಲ್ಲಿಗೆ ಬೆಳೆ ಬಗ್ಗೆ ಯಾಕೆ ಮೊನ್ನೆ ಎಲ್ಲ ಬೆಳೆದಿರ್ತಕ್ಕಂಥ ಕೊಯ್ಲಿಗೆ ಬಂದಿರತಕ್ಕಂಥ ಮಲ್ಲಿಗೆ ಹೂವನ್ನ ರೋಡ್ಗೆ ಚೆಲ್ಲಿದ್ದಾರೆ. ಯಾಕೆ ಅಂದ್ರೆ ಒಂದು ಬೆಲೆ ಸಿಗದ ಕಾರಣ ರೋಡ್ಗೆ ಚೆಲ್ಲುವಂತ ಕೆಲಸ ಆಗ್ತಾ ಇದೆ. ಯಾಕೆ ಈ ತರ ಸರ್ಕಾರ ನೋಡಿದ್ರು ಕಣ್ಣು ಮುಚ್ಕೊಂಡು ಕೂರ್ತಾ ಇದೆ? ಕೃಷಿ ಇಲಾಖೆ ಏನ್ ಮಾಡ್ತಾ ಇದೆ ಗೊತ್ತಾಗ್ತಾ ಇಲ್ಲ. ರೈತರು ಸ್ವತಃ ರೈತರು ನಮ್ಮ ಜೊತೆ ಇದ್ದಾರೆ, ಅವ್ರು ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ರಾಜಶೇಖರ್ ಅಂತ.
ಸರ್, ಏನು ಪ್ರಾಬ್ಲಮ್, ಏನು ತೊಂದರೆ ಆಗಿದೆ ಸರ್? ಈಗ ಮಲ್ಲಿಗೆ ಬೆಳೆದಿರ್ತಕ್ಕಂಥ ರೇಟ್ ಸಿಗ್ತಾ ಇಲ್ಲ ನಿಗದಿತಿಲಿ.
ನಮ್ಮ ರೈತರಿಗೆ ನಿಗದಿತವಾದಂಥ ಬೆಲೆ ಸಿಗ್ತಾ ಇಲ್ಲ.
ಹಾಂ
ನಾವು ಬೆಳೆದಿರತಕ್ಕಂಥ ಮಲ್ಲಿಗೆ ಹೂವಿಗೆ ನಿಗದಿತ ಮಾರುಕಟ್ಟೆ ಇಲ್ಲ.
ಹಾಂ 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 ಹಾಂ
ಸರಿಯಾದ ವ್ಯವಸ್ಥೆಯಿಂದ ಲೇಬರ್ಸಿಂದ ತುಂಬ ಪ್ರಾಬ್ಲಮ್ ಇದೆ ಈ ಸರಿ.
ಹಾಂ ಹಾಂ ಹಾಂ
ಹಾಗಾಗಿ ಎಲ್ಲ ತುಂಬ ತೊಂದರೆ ಆಗ್ತಿದೆ. ನಾವು ಮೊನ್ನೆ ರೇಟ್ಗಳೆಲ್ಲ ಅರೇಕ್ಕೆ ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಕೊಡ್ತೀವಿ ಮಲ್ಲಿಗೆ ಹೂವು ಅರೆಯಕ್ಕೆ.
ಹಾಂ ಹಾಂ
ಮೊನ್ನೆ ರೇಟ್ ಎಲ್ಲ ಎಂಬತ್ತು ರೂಪಾಯಿ ಆ ಥರ ಆಗಿದೆ.
ಹಾಂ
ಕೈಲಿದ್ದ ಹಾಕೊಡುವಂಥ ಪರಿಸ್ಥಿತಿ ಆಗಿದೆ.
ಹಾಂ
ಈ ಸರಿ ಮಳೆ ಸರಿಯಾದ ಮಳೆ ಆಗಲಿಲ್ಲದ ಕಾರಣ ಯಾವುದೋ ತುಂಬ ತೊಂದರೆ ಆಗಿದೆ.
ಹ್ಞೂ ಯಾಕೆ ಸರ್ ಮಾರುಕಟ್ಟೆಯಲ್ಲಿ ನಿಗದಿತ ಬೆಲೆ ಯಾವ ಯಾಕೆ ಸಿಗ್ತಾ ಇಲ್ಲ?
ಇಲ್ಲ, ಮಲ್ಲಿಗೆ ಜಾಸ್ತಿ ಹೂವು ಜಾಸ್ತಿ ಬಂದಾಗೆ ಮಾರುಕಟ್ಟೆಯಲ್ಲಿ ರೇಟ್ ಇರಲ್ಲ.
ಹಾಂ
ರೇಟು ಜಾಸ್ತಿ ಇದ್ದಾಗ ಮ ಮಲ್ಲೆ ಇರಲ್ಲ. ಆ ಥರ ಪರಿಸ್ಥಿತಿ ಬಂದಿದೆ.
ಹಾಂ ಹಾಂ ಹಾಂ
ಹೂವು ಜಾಸ್ತಿ ಇದ್ದಾಗ ಲೇಬರ್ಸ್ ಎಲ್ಲ ಬರ್ತಾರೆ, ನಮಗೆ ನಿಗದಿತವಾದ ರೇಟ್ ಸಿಕ್ಕಿರಲ್ಲ ಆ ಕಾರಣದಲ್ಲಿ ಅಂತ ಪರಿಸ್ಥಿತಿ.
ಹಾಂ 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 ಈಗ ಸರ್ಕಾರಕ್ಕೆ ಏನಾದರೂ ಮನವಿ ಮಾಡ್ಕೊಳ್ತೀರಾ ಇದರ? ಯಾಕೆಂದರೆ
ಬೆಳೆ ಪರಿಹಾರ ಪರಿಹಾರ ಕೊಡಬೇಕು ಅಂತ ಕೇಳ್ಕೊಂತೀವಿ. ಎಕರೆಗೆ ಒಂದು ಐವತ್ತು ಸಾವಿರದ ಪರಿಹಾರ ಕೊಡಲಿ ಅಂತ ನಮ್ಮಲ್ಲಿ ಇದು ಮಾಡ್ತೀವಿ.
ಹಾಂ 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 ಪರಿಹಾರ ಕೊಟ್ಟರೆ ಏನೋ ಒಂದು ಸ್ವಲ್ಪ ಒಳ್ಳೇದಾಗುತ್ತೆ.
ಏನೋ ರೈತರಿಗೆ ಒಂದು ಸ್ವಲ್ಪ ಒಳ್ಳೇದಾಗುತ್ತೆ.
ಯಾಕೆ
ನಮ್ಮ ಕಡೆ ಈ ಭಾಗ ವಿಜಯನಗರ ಡಿಸ್ಟಿಕ್ ಹಗರಿಬೊಮ್ಮನಹಳ್ಳಿ ತಾಲೂಕು ಕಡ್ಲಬಾಳ ಗ್ರಾಮದಲ್ಲಿ ಜಾಸ್ತಿ ಮಲ್ಲಿಗೆ ಹೂವಿಂದ ಬೆಳಿತಿದ್ದೀವಿ.
ಹಾಂ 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 ಹಾಂ
ಸೊ ಹಂಗಾಗಿ ರೈತರಿಗೆಲ್ಲ ಒಂದು ಸ್ವಲ್ಪ ಪರಿಹಾರ ಕೊಟ್ಟರೆ ಒಳ್ಳೇದಾಗುತ್ತೆ ಅಂತ ಹೇಳ್ಕೊಂತೀವಿ.
ಹಾಂ ಈಗ ಎಷ್ಟು ಕೆ ಜಿ ಈಗ ವೇಸ್ಟ್ ಆಗಿರ್ಬೋದು ಅಂತ ನಿಮ್ಮ ಅಂದಾಜು ಸರ್?
ಸುಮಾರು ಒಂದು ಕ್ವಿಂಟಲ್ ಮೇಲೆ ಜಾಸ್ತಿ ಎಲ್ಲ ರೋಟಿಗೆಲ್ಲ ಚೆಲ್ಬಿಟ್ಟಿದ್ದೀವಿ ಮಲ್ಲಿಗೆಲ್ಲ.
ಹಾಂ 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 ನಾವು ಅವತ್ತು ವೀಟಿಲಿ ನೋಡಿದ್ವಿ, ನೀವು ಬೆಳೆದಿರ್ತಕ್ಕಂಥ ಮಲ್ಲಿಗೆ ಹೂವನ್ನ ದಾನ ಮಾಡ್ತಾ ಇದ್ದೀರಾ ಹಾಗೂ ರೋಡ್ಗೆ ಹಾಕ್ತಾ ಇದ್ದೀರಾ.
ಹೌದು, ನಿಗದಿತವಾದ ಬೆಲೆ ಸಿಗ್ತಾ ಇಲ್ಲ.
ನಿಮಗೆ
ಈಗ ಅರೇಕೆ ನೂರ ಇಪ್ಪತ್ತು ರೂಪಾಯಿ ಕೆಜಿ ಕೊಡ್ತಾ ಇದ್ದೀವಿ.
ಹಾಂ
ಅವತ್ತು ರೇಟ್ ಎಂಬತ್ತು ರೂಪಾಯಿ ಆಗಿದೆ ಬಜಾರು.
ಹಾಂ
ಸೊ ನಲ್ವತ್ತೈವತ್ತು ರೂಪಾಯಿ ಕೆಜಿ ಗಟ್ಟಲೆ ಕೊಡಬೇಕಲ್ಲ, ಹಾಗಾಗಿ ತಗೊಳ್ಳ ಅವರು ತಗೊಳ್ಳಾರ್ದಕ್ಕೆ ರೇಟ್ ಹೂವು ಎಲ್ಲ ರೋಟಿಗೆ ಚೆಲ್ಬಿಟ್ಟಿದೆ.
ಹಾಂ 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 ಸರ್, ನೀವು ಬೆಳೆದಿರ್ತಕ್ಕಂಥ ನೋವಾಗಲ್ಲ ಸರ್ ನಿಮ್ಮ ಮನಸ್ಸಿಗೆ ರೈತರಿಗೆ?
ಮತ್ತೆ ಎಲ್ಲ ಆಗುತ್ತೆ ನಿಜವಾಗ್ಲು, ಬಟ್ ಅದಕ್ಕೇನೋ ಪರಿಹಾರ ಮಾಡಿಕೊಟ್ರೆ ಚೆನ್ನಾಗಾಗುತ್ತೆ ಅಂತ ಕೇಳ್ಕೊಂತೀವಿ ನಾವು.
ಹಾಂ ಹಾಂ.
ಎಸ್, ಏನು ಮಲ್ಲಿಗೆ ಹೂ ಬೆಳೆದ ಬೆಳೆಗಾರರು ಅದಕ್ಕೆ ಸರಿಯಾದ ಬೆಲೆ ಸಿಗದ ಕಾರಣ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ. ಇನ್ನ ಏನು ಕೋಪಕ್ಕೆ ಆ ಮಲ್ಲಿಗೆಗೆ ತಕ್ಕ ಬೆಲೆ ಸಿಗದ ಕಾರಣ ಮಲ್ಲಿಗೆನ ರೋಡ್ ನಲ್ಲಿ ಚೆಲ್ತಾ ಇರುವಂತದ್ದು. ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಂತ ಬಸವರಾಜ್ ಇದೀಗ ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಎಸ್ ಬಸವರಾಜ್, ಏನು ಇದೀಗ ಆ ಒಂದು ಮಲ್ಲಿಗೆಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅಂತ ಹೇಳಿ ರೈತರು ಕಣ್ಣೀರಾಗ್ತಾ ಇದ್ದಾರೆ. ನಿಜವಾಗ್ಲೂ ಏನ್ ಸಮಸ್ಯೆ ಆಗಿದೆ?
ಎಸ್, ಈಗ ಹೇಳೋದಾದ ವಿಜಯನಗರ ಜಿಲ್ಲೆ ಕಡ್ಲಬಾಳ ಗ್ರಾಮದಲ್ಲಿ ಹಲವು ಬ- ಮಲ್ಲಿಗೆ ಬೆಳೆಗ ಬೆಳೆ ಬೆಳೆದಿರ್ತಕ್ಕಂಥ ಬೆಳೆಗಾರರು ಒಂದು ಕಣ್ಣೀರಲ್ಲಿ ಕೈ ತೊಳೆಯುವ ಒಂದು ಆ ಪರಿಸ್ಥಿತಿ ಕಂಡು ಬರ್ತಾ ಇದೆ. ಯಾಕೆ ಅಂದ್ರೆ ಮೊಹರಂಗಿನ್ನ ಮುಂಚೆ, ಮೊಹರಂ ಆದ ನಂತರ ಮಲ್ಲಿಗೆ ಮೊಗ್ಗು ಬರುವ ಮಾರುಕಟ್ಟೆಗೆ ಬರುವಂತ ಸ್ಥಿತಿ ಆಗಿತ್ತು. ಈಗ ಮಲ್ಲಿಗೆ ಮೊಗ್ಗು ಮತ್ತೆ ಈಗ ಆ, ಆ, ಸಿ- ಬೆಲೆ ಸಿಗದ ಕಾರಣ ರೈತರು ಕಂಗಾಲಾಗಿರ್ತಾರೆ ಅಂತಂದೇ ಹೇಳ್ಬೋದು. ಏಕೆ ಅಂದ್ರೆ ಆ ಮೊಹರಂ ಮೊಹರಂಗಿನ ಮುಂಚೆ ಮಲ್ಲಿಗೆ ಬಂದಿರತಕ್ಕಂಥದ್ದು ಬಹಳ ಪರಿಸ್ಥಿತಿ ಗಂಭೀರವಾಗಿದೆ. ಯಾಕೆ ಅಂದ್ರೆ ಮೊಹರಂ ಆದ ನಂತರ ಆ, ಒಂದು ಆ, ಮಾರುಕಟ್ಟೆಯಲ್ಲಿ ಮಲ್ಲಿಗೆಗೆ ಬೆಳೆ ಬೆಳೆಗೆ ತಕ್ಕಂತೆ ಒಂದು ರೇಟ್ ಸಿಗ್ತಾ ಇತ್ತು. ಈಗ ರೇಟ್ ಸಿಗದ ಕಾರಣ ಆ, ರೈತರು ಕಂಗಾಲಾಗಿದ್ದಾರೆ ಅಂತಂದೇ ಹೇಳ್ಬೋದು.
ಎಸ್ ಬಸವರಾಜ್, ಏನು ಇದೀಗ ಸಡನ್ ಆಗಿ ಬೆಳೆದಂತ ಮಲ್ಲಿಗೆ ಹೂಗಳಿಗೆ ಆ ಏನು ಬೆಳೆ ಸಿಗ್ತಾ ಇಲ್ಲ, ಅದಕ್ಕೆ ಏನು ಬೆಳೆದಿದ್ರು ಅದು ಬೆಲೆ ಸಿಗ್ತಾ ಇಲ್ಲ, ಇದಕ್ಕೆ ಕಾರಣ ಏನಿರ್ಬೋದು?
ಎಸ್, ಏನಾಗಿದೆ ಅಂತಂದ್ರೆ ಮಲ್ಲಿಗೆ ಆ ಸಮಯದಲ್ಲಿ ಏನಾಗುತ್ತೆ ಅಂತಂದ್ರೆ ಬೆಳೆ ಟೈಮಲ್ಲಿ ಬಂದಾಗ, ಮೊಹರಂ ಮುಗಿದ ನಂತರ ಬಂದಾಗ ಬೆ ಬೆಲೆ ಸಿಗುವಂತ ಒಂದು ಕಾರಣ ಇತ್ತು. ಅದರಲ್ಲಿ ದಲ್ಲಾಳಿಗಳು ಆ, ನ- ನಡು ಮಧ್ಯ ಆ, ಏನಾಗಿ ಇವರು ಪ್ರವೇಶಿಸುವುದಾಗಿ ಅಲ್ಲಿ ಸಹಿತ ಆ, ರೈತರಿಗೆ ಮಲ್ಲಿಗೆ ಆ, ಹಣ ಯಾವುದೋ ಒಂದು ಬರ್ತಕ್ಕಂತ ಒಂದು ಬೆಲೆ ಸಿಗದ ಕಾರಣ ಕಂಗಾಲಾಗ್ತಾ ಇದ್ದಾರೆ ಅಂತಂದೇ ಹೇಳ್ಬೋದು ಮಲ್ಲಿಗೆ ಬೆಳೆಗಾರರು.
ಹ್ಮ್ ಹ್ಮ್ ಎಸ್ ಇದೀಗ ಏನು ಮಲ್ಲಿಗೆ ಬೆಳೆಯನ್ನ ಬೆಳೆದಂತ ಬೆಳೆಗಾರರು ರೋ ರೋಡಿನಲ್ಲಿ ಆ ಒಂದು ಮಲ್ಲಿಗೆಯನ್ನ ಚೆಲ್ಲಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ರಾಧಿಕಾ, ಈಗ ಏನಾಗಿದೆ ಅಂತಂದ್ರೆ ಆ, ನಾವು ಸ್ಥಳಕ್ಕೆ ಭೇಟಿ ನೀಡಿದಾಗ, ಆ, ಮಲ್ಲಿಗೆ ತೋಟಕ್ಕೆ ಭೇಟಿ ನೀಡಿದಾಗ ರೈತರು ತಮ್ಮ ಅಳಲನ್ನು ಆ, ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಬಹಳ ಮನಸ್ಥಿತಿಯನ್ನು ಗಂಭೀರವಾಗಿ ಇಟ್ಕೊಂಡಿದ್ದಾರೆ, ಬಹಳ ನೋವಿನಲ್ಲಿದ್ದಾರೆ. ಸರ್ಕಾರ ಆ, ಮಲ್ಲಿಗೆ ಬೆಳೆದಂತ ರೈತರಿಗೆ ಸ್ವಲ್ಪ ಆ, ಮಲ್ಲಿಗೆ ಇನ್ನೂ ಒಂದು ರೇಟ್, ಕನಿಷ್ಠ ರೇಟ್ ಫಿಕ್ಸ್ ಮಾಡಿದ್ರೆ ನಾವು ಸಹಿತ ಒಂದು ಮುಗ ನಮ್ಮ ನೋವನ್ನು ಮರಿಬಹುದು ಅಂತಂದೇ ಹೇಳ್ತಾ ಇದ್ದಾರೆ ಆ ರಾಧಿಕಾ.
ಎಸ್ ಬಸವರಾಜ್, ಅಲ್ಲಿ ಇದೇ ತರ ಎಷ್ಟು ರೈತರಿಗೆ ಆ ಏನು ಈ ತರ ಬೆಳೆಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ?
ರಾಧಿಕಾ, ಇಲ್ಲಿ ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಕನಿಷ್ಠ ನೂರರಿಂದ ನೂರ ಐವತ್ತು ಜನ ರೈತರು ಮಲ್ಲಿಗೆ ಬೆಳೆಯನ್ನು ಬೆಳೀತಾ ಇದ್ದಾರೆ.
ಹ್ಮ್ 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 ಹ್ಮ್
ಬೆಳೆದ ಬೆಳೆಗೆ ಒಂದು ತಕ್ಕ ಆ ಹಣ ಸಿಗ್ತಾ ಇಲ್ಲ, ರೇಟ್ ಸಿಗ್ತಾ ಇಲ್ಲ. ಆ ರೇಟಿನಿಂದ ಸಿಗದ ಕಾರಣ ಆ ಮಲ್ಲಿಗೆ ಬೆಳೆಯನ್ನು ಆ, ಬಹಳ ಮನನೊಂದು ರೋಡಿಗೆ ಚೆಲ್ಲುವಂತ ಕಾರ್ಯ ರೋಡಿಗೆ ಚೆಲ್ಲುವಂತ ಪರಿಸ್ಥಿತಿ ಕಂಡು ಬರ್ತಾ ಇದೆ. ಯಾಕೆ ಅಂದ್ರೆ ಆ, ರೈತನು ಆ, ಬೆಳೆ ಬೆಳೆ ಬೆಳೆದಂತ ಬೆಳೆಗೆ ಸಾಲ ಸೋಲ ಮಾಡಿ ಒಂದು ಬೆಳೆ ಬೆಳಿತಾನೆ. ಆ ಬೆಳೆಗೆ ತಕ್ಕ ಬೆಲೆ ಸಿಗದೆ ಕಾರಣ ಮನನೊಲ್ತಾ ಇದ್ದಾನೆ ರೈತ, ಕುದ್ದು ಹೋಗ್ತಾ ಇದ್ದಾನೆ ಅಂತಂದೇ ಹೇಳ್ಬೋದು.
ಎತ್ತ ಬಸವರಾಜ್, ನೀವ್ ಹೇಳಿದ್ರಿ ನೂರರಿಂದ ನೂರ ಐವತ್ತು ರೈತರು ಅಲ್ಲಿ ಮಲ್ಲಿಗೆ ಬೆಳೆಯನ್ನ ಬೆಳೀತಾರೆ ಅಂತ. ಈ ನೂರರಿಂದ ನೂರ ಐವತ್ತು ರೈತರಿಗೂ ಇದೇ ಸೀರಿ ಇದೇ ರೀತಿ ಆಗ್ತಾ ಇದೆಯಾ? ಎತ್ತ ಬಸವರಾಜ್, ನನ್ನ ಧ್ವನಿ ನಿಮಗೆ ಕೇಳಿಸ್ತಿದ್ಯಾ?
ಮೊಹರಂಗಿನ ಮುಂಚೆ ಬಂದಾಗ ಹಾಗೂ ಈಗ ಬರುವಂತ ಮಲ್ಲಿಗೆ ಮೊಗ್ಗುಗಳು ಮೊಹರಂಗಿನ ಮುಂಚೆ ಬಂದು ಹೂವುಗಳು ಅರಳುವಂತ ಸ್ಥಿತಿ ಆಗಿದೆ.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಆ, ಜಿನು ಜಿನುಗಾಗಿರ್ತಕ್ಕಂಥ ಮಳೆಯಿಂದ ಆಗಿರ್ಬೋದು, ಮಲ್ಲಿಗೆ ಮೊಗ್ಗು ಅರಳಿದ್ರೆ ಯಾವುದೇ ಆ ಶುಭ ಕಾರ್ಯಕ್ಕೆ ಬರುವುದಿಲ್ಲ ಎಂಬ ಒಂದು ರೈತರ ಒಂದು ಆ, ನಂಬಿಕೆ. ಯಾಕೆ ಅಂದ್ರೆ ಮೊಗ್ಗು ಗಿಡದಲ್ಲೇ ಅರಳ್ತಪ್ಪ ಅಂದ್ರೆ ಅದು ಅದಕ್ಕೆ ಬೆಲೆ ಸಿಗಲ್ಲ. ಆಮೇಲೆ ಬೆಳೆದಿರ್ತಕ್ಕಂಥ ಮೊಗ್ಗಿಗೆ ತಕ್ಕ ಬೆಲೆ ನೀಡ್ತಾ ಇಲ್ಲ ಎಂತ ಅಂತಂದೇಳಿ ರೈತರ ಆಕ್ರೋಶ ಉಂಟಾಗ್ತಾ ಇದೆ ಅಂತಂದೇ ಹೇಳ್ಬೋದು ರಾಧಿಕಾ.
ಎತ್ತ ಧನ್ಯವಾದಗಳು ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ. ಎತ್ತೇನು ಹಲವಾರು ಎಕರೆ ಮಲ್ಲಿಗೆ ಹೂವನ್ನ ಬೆಳೆದಂತ ಬೆಳೆಗಾರರು ಬೆಲೆ ಸಿಗದಂತೆ ಇದೀಗ ಕಣ್ಣೀರಿಡುವ ಪರಿಸ್ಥಿತಿ ಎದುರಾಗ್ತಾ ಇರುವಂತದ್ದು. ಏನು ಒಬ್ರು ಇಬ್ರು ಅಲ್ಲ, ನೂರರಿಂದ ನೂರ ಐವತ್ತು ರೈತರು ಇದೇ ರೀತಿ ಕಂಗಾಲಾಗಿದ್ದಾರೆ ಅಂತ ಹೇಳಿದ್ರೆ ಏನರ್ಥ? ಈಗ ಮಲ್ಲಿಗೆಗೆ ತಕ್ಕ ಬೆಲೆ ಸಿಗ್ತಾ ಇಲ್ಲ, ಸಡನ್ ಆಗಿ ಅದರ ಒಂದು ರೇಟ್ ಇಳಿತಾ ಇದೆ ಅಂತ ಹೇಳಿ ಆ ರೈತರಿಗೆ ಸಡನ್ ಆಗಿ ಗೊತ್ತಾದಾಗ ಅವರ ಆಕ್ರೋಶವನ್ನ ಹೇಗೆ ವ್ಯಕ್ತಪಡಿಸ್ತಾರೆ? ಯಾಕಂತ ಹೇಳಿದ್ರೆ ಸಾಲ ಸೋಲ ಮಾಡಿ ಒಂದಷ್ಟು ಅವರ ಬೆಳೆಯನ್ನ ಬೆಳೆದಿರ್ತಾರೆ. ಇದೀಗ ಅವರ ಬೆಲೆ ಒಂದು ಬೆಳೆಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಬೇರೆ ವಿಧಿನೇ ಇರೋದಿಲ್ಲ. ಇದೀಗ ಅವರ ಆಕ್ರೋಶವನ್ನ ಇದೀಗ ಅವರ ಏನು ಆ ರೋಡಿಗೆ ಚೆಲ್ಲುವ ಮುಖಾಂತರ ಮತ್ತೆ ಫ್ರೀಯಾಗಿ ಕೊಡುವ ಮುಖಾಂತರ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಏನು ಆ ವಿಜಯನಗರ ಮಲ್ಲಿಗೆ ಹೂವಿನ ಬೆಳೆಯುವಂತ ಕೈಗೆ ಬಂದಿದ್ದು, ಅಂದ್ರೆ ಬೆಳೆ ಕೈಗೆ ಬಂದಿದ್ದು ಬೆಳೆಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅನ್ನೋ ಒಂದು ಕಾರಣ ರೈತನು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಇದೀಗ ಇದ್ರ ಬಗ್ಗೆ ಈಡನ್ಸ್ ಈಡನ್ಸ್ಗೆ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಹೀಗಾಗಿದೆ ನಮ್ಮ ಪರಿಸ್ಥಿತಿ, ನಮ್ಗೆ ದಯವಿಟ್ಟು ಏನಾದ್ರೂ ಇದಕ್ಕೆ ಪರಿಹಾರವನ್ನ ಒದಗಿಸ್ಕೊಡಿ ಅಂತ ಹೇಳಿ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇರುವಂತದ್ದು.
ಆ ಒಂದು ಪ್ಲಾಟ್ ಪೂರ್ತಿ ಅಳ್ಳೋಗಿದೆ.
ಯಾವತ್ತಾರ ಕೊಟ್ಟು ಮದ್ವಿ ಮಾಡಿದ್ರ
ಎಲ್ಲ ನೀವೇ ಬರ್ತದೆ ಈಗ.
ಎಸ್, ಏನು ಮಲ್ಲಿಗೆ ಹೂವನ್ನ ಬೆಳೆದು ಇದೀಗ ಬೆಳೆಗಾರರು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಇದ್ರ ಬಗ್ಗೆ ಇದೀಗ ಮಾತನಾಡೋದಕ್ಕೆ ದೂರವಾಣಿ ಸಂಪರ್ಕದ ಮೂಲಕ ಗಿರೀಶ್, ಮಲ್ಲಿಗೆ ಬೆಳೆದ ಬೆಳೆಗಾರರು ನಾವು ನಮ್ಮ ನಮ್ಮೊಂದಿಗಿದ್ದಾರೆ. ಸ ಗಿರೀಶ್, ಏನು ಇದೀಗ ನೀವು ಬೆಳೆದಂತ ಮಲ್ಲಿಗೆ ಹೂಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅನ್ನೋ ಆಕ್ರೋಶವನ್ನ ನೀವು ವ್ಯಕ್ತಪಡಿಸ್ತಾ ಇದ್ದೀರಿ. ಆ, ಯಾಕೆ ಅಲ್ಲಿ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅಂತ?
ನಮಸ್ತೆ ಮೇಡಮ್ ಅವರೇ.
ಹ್ಮ್ ಹ್ಮ್
ನಮ್ಮ ನಮ್ಮ ಹೆಸರು ಗಿರೀಶ್ ಅಂತ, ಹಗರಿಬೊಮ್ಮನಹಳ್ಳಿ ತಾಲೂಕು ಕಡ್ಲಬಾಳ ಗ್ರಾಮ.
ಸರಿ.
ಈ ಸರಿ ಮಲ್ಲಿಗೆ ಬೆಳೆಗೆ ಸರಿಯಾದ ಸೂಕ್ತ ಬೆಲೆ ಸಿಗ್ತಾ ಇಲ್ಲದ ಕಾರಣ ಹಂಗಾಗಿ ಬಹಳ ಕಂಗಾಲಾಗಿದ್ವಿ ಮೇಡಮ್ ಅವರೇ ರೈತರೆಲ್ಲ ನಾವು.
ಹ್ಮ್ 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 ಹ್ಮ್
ರಾಜ್ಯ ಸರ್ಕಾರ ಅಲ್ಲಿ ನಮ್ಮ ಸ್ಟೇಟ್ ಸರ್ಕಾರ ಅಲ್ಲಿ ಯಾವ್ದು ನಮಗೆ ಸ್ಪಂದನೆ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ನೀವು ಇದಕ್ಕೆ ಏನು ಆ, ಮನವಿ ಮಾಡಿದ್ದೀರಾ, ಈ ತರ ನಮ್ಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅಂತ ಹೇಳಿ ಮನವಿ ಮಾಡಿದ್ದೀರಾ ಹಾಗಾದ್ರೆ?
ಆಲ್ಮೋಸ್ಟ್ ಇಲ್ಲ, ಮನವಿ ಮನವಿ ಏನ್ ಮಾಡಿದಿಲ್ಲ ಮೇಡಮ್ ಅವರೇ.
ಹ್ಮ್ ಹ್ಮ್
ಈಗ ಒಂದ್ ಸೀಸನ್ ಇರೋದ್ರಿಂದ ಸೂಕ್ತವಾದ ಬೆಲೆ ಸಿಗ್ತಾ ಇಲ್ಲ. ಹಂಗಾಗಿ ಮೊನ್ನೆ ನಾವು ಕ್ರಾಪ್ ಕಟಿಂಗ್ ಮಾಡೋದೇ ಕೈ ಬಿಟ್ಬಿಟ್ಟಿದ್ವಿ ಮೇಡಮ್ ಅವರೇ. ಹಂಗಾಗಿ ಸೇಲಿನೂ ಆಗ್ತಾ ಇಲ್ಲ. ರೋಡ್ಗೆಲ್ಲ ಚೆಲ್ಲಿದ್ ಮೊನ್ನೆ ಅದೇ ಉದ್ದೇಶಕ್ಕಾಗಿ ಅರವತ್ತು ಎಪ್ಪತ್ತು ರೂಪಾಯಿ ಕೆಜಿ ಕೇಳ್ತಾ ಇದಾರೆ.
ಹ್ಮ್ ಹ್ಮ್
ನಾವು ಒನ್ ಟ್ವೆಂಟಿ ರುಪೀಸ್ ಕೆಜಿ ಬಿಡ್ಸಕ್ ಕೊಡ್ತೀವಿ ಮೇಡಮ್ ಅವರೇ.
ಹ್ಮ್ ಹ್ಮ್
ನಮ್ ಕಡೆ ಸೇಲ್ ಆಗೋದೇ
ಗಿರೀಶ್ ಅವರೇ, ನೀವು ಎಷ್ಟು ಎಕರೆ ಮಲ್ಲಿಗೆ ಬೆಳೆಯನ್ನ ಬೆಳೆದಿದ್ರಿ ಹಾಗಾದ್ರೆ?
ನಮ್ದು ನಾಲ್ಕು ಎಕರೆ ಐತಿ ಮೇಡಮ್ ಅವರೇ.
ನಾಲ್ಕು ಎಕರೆ ಬೆಳೆದಿದ್ರಿ, ನೀವು ಎಷ್ಟು ಖರ್ಚು ಮಾಡಿದ್ರಿ, ಇವಾಗ ಎಷ್ಟು ನಷ್ಟ ಅನುಭವಿಸ್ತಾ ಇದ್ದೀರಾ ಹಾಗಾದ್ರೆ?
ತಿಂಗಳಿಗೆ ಒಂದ್ ಒಂದೂವರೆ ಲಕ್ಷ ರೂಪಾಯಿ ಲಾಸ್ ಆಗ್ತಾ ಐತೆ ಮೇಡಮ್ ಅವರೇ. ಈಗ
ಹ್ಮ್ ಹ್ಮ್
ಅರವತ್ ಐವತ್ತು ಅರವತ್ತು ರೂಪಾಯಿ ಕೆಜಿ ಆಗ್ತಾ ಐತಿ. ನಮಗೆ ನಾವು ಲೇಬರ್ಸ್ ಕೊಡೋದು ನೂರ ಇಪ್ಪತ್ತು ರೂಪಾಯಿ ಕೆಜಿ ಕೊಡ್ತಾ ಇದೀವಿ ಮೇಡಮ್ ಅವರೇ.
ಹ್ಮ್ ಹ್ಮ್ ಎಸ್, ಇದೀಗ ಏನು ನಿಮ್ಮೊಬ್ಬರಿಗೆ ಮಾತ್ರ ಈ ತರ ಆಗಿರೋದಾ ಅಥವಾ ಎಲ್ಲಾ ಮಲ್ಲಿಗೆ ಬೆಳೆಗಾರರಿಗೂ ಇದೇ ತರ ಆಗ್ತಿದ್ಯಾ ಅಲ್ಲಿ?
ಹಂಗಾಗಿ ಇಲ್ಲ ಮೇಡಮ್, ಟೋಟ್ಲು ಎಲ್ಲಾ ಮಲ್ಲಿಗೆ ಬೆಳೆಗಾರರಿಗೂ ಇದೇ ಪ್ರಾಬ್ಲಮ್ ಆಗಿದೆ.
ಹ್ಮ್ ಹ್ಮ್ ಯಾಕೆ ಇದೆ ಈ ಸಲನೇ ಇದೇ ತರ ಪ್ರಾಬ್ಲಮ್ ಆಗ್ತಾ ಇರೋದಾ ಅಥವಾ ಪ್ರತಿ ಬಾರಿ ಹೀಗೆ ಆಗ್ತಾ ಇದೆಯಾ ಗಿರೀಶ್?
ಈಗ ಒಂದ್ ಮೂರ್ನಾಲ್ಕು ವರ್ಷ ಆಯ್ತು ಮೇಡಮ್, ಕೊರೋನಾ ಬಂದಾಗ್ಲಿಂದ ಇದೇ ಪ್ರಾಬ್ಲಮ್ ಆಗ್ತಾ ಇದೆ ನಮಗೆ.
ಹ್ಮ್ ಹ್ಮ್
ಯಾವ ಗೌರ್ಮೆಂಟ್ ಕಡೆಯಿಂದ ಅಲ್ಲಿ ಯಾವ ಅನುದಾನನೂ ಕೊಡ್ತಾ ಇಲ್ಲ ಮೇಡಮ್ ಅವರೇ. ಯಾವ ರಾಜ್ಯ ಸರ್ಕಾರದಿಂದ ನಮಗೆ ಕೊರೋನಾ ಟೈಮಲ್ಲಿ ಎಕರೆಗೆ ಇಪ್ಪತ್ತೈದು ಸಾವಿರ ಅನುದಾನ ಕೊಡ್ತೀವಿ ಅಂತಂದು ಹೇಳಿದ್ರು, ಯಾವ್ದು ಅನುದಾನ ಸಿಗ್ಲೇ ಇಲ್ಲ ಮೇಡಮ್ ನಮಗೆ. ಅವು ಸುಮ್ಮನೆ ಹೇಳಕ್ಕಷ್ಟೇ ಸೀಮಿತವಾಗ್ತೈತಿ, ರೈತರಿಗೆ ಯಾವ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್ ನೀವ್ ಹೇಳಿದ್ರಿ ಮೂರ್ನಾಲ್ಕು ವರ್ಷಗಳಿಂದ ಹಿಂಗೆ ಆಗ್ತಾ ಇದೆ ಕೋವಿಡ್ ಆದ್ಮೇಲೆ ಅಂತ, ನೀವು ಇದನ್ನ ಸರ್ಕಾರದ ಗಮನಕ್ಕೆ ತಂದಿಲ್ವಾ?
ಅವಾಗ ಕೋವಿಡ್ ಆಗಿಂದ ಸರ್ಕಾರ ಗಮನಕ್ಕೆ ತಂದಿದ್ದೀವಿ ಮೇಡಮ್ ಅವರೇ, ಅದ್ರ ಬಗ್ಗೆ ಯಾವ್ದು ಯಾರು ಸ್ಪಂದನೆ ಮಾಡಿಲ್ಲ ಅಧಿಕಾರಿಗಳು.
ಹ್ಮ್ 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 ಅಲ್ಲ, ನೀವು ಈಗ ಹೇಳಿದ್ರಿ ಮೂರ್ನಾಲ್ಕು ವರ್ಷದಿಂದ ಹಿಂಗೆ ಆಗ್ತಾ ಇದೆ ಅಂತ, ಬೇರೆ ಒಂದು ಆಲ್ಟರ್ನೇಟಿವ್ ಬೆಳೆಯನ್ನ ಬೆಳೆದಿರ್ಲಿಲ್ವಾ ಹಾಗಾದ್ರೆ?
ಏನ್ ಮೇಡಮ್ ಅವರೇ?
ಬೇ ಬೇರೆ ಒಂದು ಆಲ್ಟರ್ನೇಟಿವ್ ಬೆಳೆ ಏನು ಬೆಳ್ ಬೆಳೆದಿರ್ಲಿಲ್ವಾ? ಬರೀ ಮಲ್ಲಿಗೆ ಮಾತ್ರ ಬೆಳೆದಿದ್ರ?
ಹೌದು ಮೇಡಮ್ ಅವರೇ, ಇದ್ರ ಮೇಲೆ ಡಿಪೆಂಡ್ ಆಗಿದ್ವಿ, ಬೇರೆ ಏನು ಆಲ್ಟರ್ನೇಟಿವ್ ಇಲ್ಲ ನಮಗೆ. ಇದು ಒಂದ್ರ ಮೇಲೆ ಡಿಪೆಂಡ್ ಆಗ್ಬಿಟ್ಟಿದ್ದೀವಿ. ಈಗ ನೆಕ್ಸ್ಟ್ ಈ ಲಾಸ್ಟ್ ನೋಡಿ ಚೇಂಜಸ್ ಮಾಡ್ಬೇಕಂತ ಒಂದು ಪ್ಲಾನಿಂಗ್ ನಲ್ಲಿ ಇದೀವಿ ಮೇಡಮ್ ರೈತರೆಲ್ಲರೂ.
ಹ್ಮ್ ಹ್ಮ್
ಆದ್ರೆ ಬೇರೆ ನಮ್ದು ಹಗರಿಬೊಮ್ಮನಹಳ್ಳಿ ಅಡಗ್ಲಿ ಏನಿತ್ತಲ್ಲ ಹೂವಿನ ಅಡಗ್ಲಿ, ಆ ಅಡಗ್ಲಿ ಎಲ್ಲ ಫೇಲ್ಯೂರ್ ಆಯ್ತು ಮೇಡಮ್ ಅವರೇ. ಈಗ ಕ್ರಾಪ್ ಎಲ್ಲ ನಮ್ಮ ತಾಲೂಕೇ ಜಾಸ್ತಿ ಐತೆ ಹಗರಿಬೊಮ್ಮನಹಳ್ಳಿ.
ಹ್ಮ್
ಇಲ್ಲಿ ರೇಟ್ ಹಿಂಗ್ ವೇರಿಯೇಷನ್ ಆಗೋದ್ರಿಂದ ಇಲ್ಲಿ ಬಹಳ ಜನ ರೈತರು ಈಗ ತೆಗ್ತಾ ಇದಾರೆ ಮೇಡಮ್.
ಎಸ್, ಈಗ ನಿಮ್ಗೆ ಇಷ್ಟೆಲ್ಲ ನಷ್ಟ ಆಗಿದೆ, ನಿಮ್ಮ ಮುಂದಿನ ನಡೆ ಏನು ಗಿರೀಶ್ ಹಾಗಾದ್ರೆ?
ನೋಡೋದು ಮೇಡಮ್, ನಮ್ಗೆ ಸೂಕ್ತವಾದ ಬೆಲೆ ಸಿಕ್ತು ಓಕೆ ಇಟ್ಕೊಂತೀವಿ ಮೇಡಮ್ ಅವರೇ, ಇಲ್ಲಾಂದ್ರೆ ಕಿತ್ತಾಕ್ಬಿಡ್ತೀವಿ ಮೇಡಮ್ ಅವರೇ ಅಷ್ಟೇ.
ಹ್ಮ್ ಹ್ಮ್
ಯಾವ ಯಾವ ಸರ್ಕಾರದಿಂದ ಏನು ನಮ್ಗೆ ಸವಲತ್ತು ಸಿಗ್ತಾ ಇಲ್ಲ, ಹಂಗಾಗಿ ಮತ್ತೆ ಬೇರೆ ಬೇರೆ ಕ್ರಾಪಿಗೆ ಹೋಗ್ಬಿಡ್ತೀವಿ ಮೇಡಮ್.
ಎಸ್, ಸರಿ. ನೀವು ಈಗ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಹಾಗಾದ್ರೆ? ಇಷ್ಟೆಲ್ಲ ಸಾಲ ಸೋಲ ಮಾಡಿ ಒಂದು ಬೆಳೆಯನ್ನ ಬೆಳೆದಿದ್ದೀರಾ, ಕೈಗೆ ಬಂದಿದ್ದು ತುತ್ತು ಬಾಯಿಗೆ ಬರ್ದಿರೋ ತರ ಆಗಿರುತ್ತೆ, ಏನ್ ಹೇಳ್ತೀರಾ ಹಾಗಾದ್ರೆ?
ಏನಿಲ್ಲ ಮೇಡಮ್ ಅವರೇ, ರಾಜ್ಯ ಸರ್ಕಾರದಿಂದ ಸೂಕ್ತವಾದ ಪರಿಹಾರ ಮಲ್ಲಿಗೆ ಬೆಳೆಗಾರರಿಗೆ ಸೂಕ್ತವಾದ ಪರಿಹಾರ ಕೊಟ್ರೆ ಒಂದು ಅನುಕೂಲ ಆಗುತ್ತೆ ಮೇಡಮ್ ಅವರೇ. ಮುಂದೆ ಏನು ರೈತರು ಹೆಚ್ಚು ಹೆಚ್ಚೆಚ್ಚು ಬೆಳೆಯಕ್ಕೆ ಸಾಧ್ಯತೆ ಪಡ್ತಾರೆ. ಇಲ್ಲ ನಮ್ಮ ಭಾಗದಲ್ಲಿ ಬಾ ಮಲ್ಲಿಗೆ ಬೆಳೆ ಜಾಸ್ತಿ ಇರೋದ್ರಿಂದ ನಮಗೆ ಆರಕ್ಷಣೆ ಅವ್ರಿಗೆ ಸೆಂಟ್ರಲ್ ಕಂಪ್ನಿ ಆಗ್ಲಿ ಏನಾರು ಒಂದು ಆದ್ಯತೆ ಕೊಟ್ನಿ ಅಂದ್ರೆ ಆರಕ್ಷಣೆ ಮಾಡ್ಬೋದು. ಬರೀ ಮಲ್ಲಿಗೆ ಹೂ ಬಿಡ್ಸೋಣಕ್ಕೆ ಅಂದ್ರೆ ಅಷ್ಟಕ್ಕೊಂದು ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಮೇಡಮ್ ಅವರೇ ಪ್ರತಿ ದಿನ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲ್ ಡೈಲಿ ಕಲೆಕ್ಷನ್ ಆಗುತ್ತೆ ಮೇಡಮ್ ಅವರೇ. ಮಲ್ಲಿಗೆ ಡೈಲಿ ಆಗಿಲ್ಲ ಅಂದ್ರೆ ಒಂದು ಇಪ್ಪತ್ತು ಕ್ವಿಂಟಲ್ ಕಲೆಕ್ಷನ್ ಆಗುತ್ತೆ. ಅದಿಷ್ಟು ಸೇಲ್ ಆಗ್ತಾ ಇಲ್ಲ ಮೇಡಮ್ ಮಾಲು.
ಎಸ್, ಧನ್ಯವಾದಗಳು ಗಿರೀಶ್ ತಮ್ಮೆಲ್ಲ ಮಾಹಿತಿಗಾಗಿ.
ಒಂದೇನಾರು ಹಾ ಓಕೆ ಮೇಡಮ್.
ಎಸ್, ಏನು ಇಷ್ಟೊತ್ತು ನೀವು ಕೇಳಿಸ್ಕೊಂಡ್ರಿ, ಏನು ಆ ಮಲ್ಲಿಗೆ ಬೆಳೆದಂತ ರೈತರು ಮಾತನಾಡಿದ್ರು. ಅವ್ರು ಹೇಳ್ತಾ ಇದ್ದಾರೆ, ಕೋವಿಡ್ ಆದ್ಮೇಲೆ ಮೂರ್ನಾಲ್ಕು ವರ್ಷಗಳಿಂದ ನಮ್ಗೆ ಇದೇ ರೀತಿಯಾದಂತ ಒಂದು ಪರಿಸ್ಥಿತಿ ಎದುರಾಗ್ತಾ ಇದೆ. ಆದ್ರೂ ಸಹ ಸರ್ಕಾರದಿಂದ ಯಾವುದೇ ರೀತಿಯಾದಂತ ಅನುದಾನ ಸಿಗ್ತಾ ಇಲ್ಲ ನಮ್ಗೆ. ಈಗ ಬೆಳೆದಿರುವಂತ ಮಲ್ಲಿಗೆಗೂ ಸಹ ಆ ಒಂದಷ್ಟು ನಾವು ಅನ್ಕೊಂಡಂತ ಬೆಲೆಯಲ್ಲಿ ಅದು ಮಾರಾಟ ಆಗ್ತಾ ಇಲ್ಲ, ನಮ್ಗೆ ತುಂಬಾ ಲಾಸ್ ಆಗ್ತಾ ಇದೆ. ಆ, ಒಂದರಿಂದ ಒಂದೂವರೆ ಲಕ್ಷ ತನಕ ನಮ್ಗೆ ಲಾಸ್ ಆಗ್ತಾ ಇದೆ ಅಂತ ಹೇಳಿ ಅವರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ.
ಯಾವತ್ತಾರ ಕೊಟ್ಟು ಮದ್ವಿ ಮಾಡಿದ್ರ
ನಿಮ್ಗೆಲ್ಲ ಜೀವ ಬರ್ತದೆ ಈಗ.
ತಿರುಗಿ ಹಂಗೆ ನಿಂದಿರ್ತಾನೆ ಗುರು.
ಆ ಒಂದ್ ಪ್ಲಾಟ್ ಪೂರ್ತಿ ಅಳ್ಳೋಗಿದೆ.
ಎಸ್, ಇದೀಗ ಮತ್ತೊಬ್ಬ ಮಲ್ಲಿಗೆ ಹೂ ಬೆಳೆಗಾರರಾದಂತ ರಾಜಶೇಖರ್ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ರಾಜಶೇಖರ್ ಅವರೇ, ಏನು ಇದೀಗ ನೀವು ಒಂದು ಮಲ್ಲಿಗೆ ಹೂವನ್ನ ಬೆಳೆದಿದ್ರಿ, ಆದ್ರೆ ಅದಕ್ಕೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅನ್ನೋ ಒಂದು ಅಳಲನ್ನ ತೋಡ್ಕೊಳ್ತಾ ಇದ್ದೀರಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ ಮೇಡಮ್ ನಮಸ್ತೆ.
ಹ್ಮ್ ನಮಸ್ಕಾರ.
ಹಾ ಅದೇ ಮೇಡಮ್, ಅದೇ ನಮ್ದು ಮಲ್ಲಿಗೆ ಹೂವಿನ ತೋಟ ಹದಿನೈದು ಎಕರೆ ಹೂವಿನ ತೋಟ ಇದೆ.
ಹ್ಮ್ ಹ್ಮ್ ಹ್ಮ್
ನಮ್ದು ಸರಿಯಾದ ಬೆಳೆ ಬಂದಾಗೆ ಸರಿಯಾದ ರಿಯಾಯಿತಿ ಸಿಗೋದಿಲ್ಲ ಮಲ್ಲಿಗೆ ಹೂವು.
ಹ್ಮ್ ಹ್ಮ್ ಹ್ಮ್
ಈ ನಮ್ಮಲ್ಲಿ ಹೂವು ಹರಿಯಕ್ಕೆ ನೂರ ಇಪ್ಪತ್ತು ರೂಪಾಯಿ ಕೆಜಿ ಕೊಡ್ತೀವಿ ಮಲ್ಲಿಗೆ ಹೂವು.
ಹ್ಮ್ ಹ್ಮ್
ಮೊನ್ನೆ ಎಲ್ಲ ಬೆಲೆ ಎಂಬತ್ತು ರೂಪಾಯಿ ಆಗಿದೆ.
ಹ್ಮ್ ಹ್ಮ್
ಆರೈಕೆ ಕೈಲಿಂದ ಹಾಕೊಡೋಂತ ಪರಿಸ್ಥಿತಿ ಬಂದಿದೆ ನಮ್ಗೆ.
ಹ್ಮ್ ಹ್ಮ್
ಹಂಗಾಗಿ ನಮ್ಗೆ ಸರ್ಕಾರದಿಂದ ಸಹಾಯಧನ ಸಿಗಲಿ ಅನ್ನೋದೊಂದು ನಮ್ದು ಮನವಿ.
ಎಷ್ಟು ವರ್ಷಗಳಿಂದ ಈ ತರ ಆಗ್ತಾ ಇದೆ?
ಇಲ್ಲ, ಪ್ರತಿ ವರ್ಷ ಮಗ್ಗಿ ಜಾಸ್ತಿ ಹೂವು ಜಾಸ್ತಿ ಬಂದಾಗೆ ರೇಟ್ ಬೆಲೆ ಯಾವಾಗ್ಲೂ ಕಡಿಮೆ ಆಗುತ್ತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಹೂವು ಇಲ್ಲದೆ ಇರುವಾಗ ಇದು ರೇಟ್ ಜಾಸ್ತಿ ಇರುತ್ತೆ ಅಷ್ಟೇ.
ಹ್ಮ್ ಹ್ಮ್
ಹಂಗಾಗಿ ನಮಗೆ ರೈತರಿಗೆ ಯಾವಾಗ್ಲೂ ಇದು ಸಂಕಷ್ಟನೇ.
ಹ್ಮ್ ಹ್ಮ್. ಎಸ್ ರಾಜಶೇಖರ್, ನೀವ್ ಹೇಳಿದ್ರಿ ಹದಿನೈದು ಎಕರೆ ಇದೆ ಅಂತ, ನಿಮ್ಗೆ ಈಗ ಎಷ್ಟು ನಷ್ಟ ಆಗಿರುತ್ತೆ ಹಾಗಾದ್ರೆ?
ಹ್ಞೂ
ಏಕಾಏಕಿ ನೂರ ಇಪ್ಪತ್ತರಿಂದ ಎಂಬತ್ತಕ್ಕೆ ಅದು ಡೌನ್ ಆಗಿದೆ ಅಂತ ಹೇಳಿದ್ರೆ ನಿಮ್ಗೆ ಎಷ್ಟು ನಷ್ಟ ಆಗಿರುತ್ತೆ ಅಂತ?
ಮೇಡಮ್, ಪ್ರತಿ ವರ್ಷ ಎರಡರಿಂದ ಮೂರು ಲಕ್ಷ ರೂಪಾಯಿ ಲಾಸ್ ಆಗುತ್ತೆ ಮೇಡಮ್.
ಹ್ಮ್ ಹ್ಮ್ ಪ್ರತಿ ವರ್ಷ
ಪ್ರತಿ ವರ್ಷ ಹಿಂಗೆ ಇರುತ್ತೆ ಮೇಡಮ್ ಅದು.
ಹ್ಮ್ ಹ್ಮ್
ನಮಗೆ ಗೌರ್ಮೆಂಟ್ ಇಂದ ಯಾವುದೇ ಪರಿಹಾರ ಬಂದಿಲ್ಲ ಸರ್.
ಹ್ಮ್ ಹ್ಮ್
ಈ ವರ್ಷ ಹಿಂದಿನ ವರ್ಷ ಮಳೆ ಇರಲಿಲ್ಲದ ಕಾರಣ ಈ ವರ್ಷ ಮಗ್ಗಿ ಅಷ್ಟಕ್ಕಷ್ಟೇ, ರೇಟನ್ನು ಅಷ್ಟಕ್ಕಷ್ಟೇ ಆಗಿದೆ ಮೇಡಮ್ ಈ ಸರಿ.
ಹ್ಮ್ ಹ್ಮ್ ಹ್ಮ್. ಎಸ್, ಇದೀಗ ಏನು ನೀವು ಮಲ್ಲಿಗೆಯನ್ನ ರೋಡ್ ನಲ್ಲಿ ಚೆಲ್ತಾ ಇದ್ದೀರಾ ಮತ್ತೆ ಫ್ರೀ ಆಗಿ ನೀಡುವ ಮೂಲಕ ನೀವೊಂದು ಅಳಲನ್ನ ತೋಡ್ಕೊಳ್ತಾ ಇದ್ದೀರಾ.
ಹಾ,
ಆ ಪ್ರತಿ ವರ್ಷ ಹೀಗೆ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಸರ್ಕಾರದ ಗಮನಕ್ಕೆ ತಂದಿಲ್ವಾ?
ಇಲ್ಲ ಮೇಡಮ್, ಅದು ಯಾವಾಗ್ಲೂ ಆಷಾಢ ಮಾಸದಲ್ಲಿ ಪ್ರತಿ ವರ್ಷ ರೇಟ್ ಬೀಳುತ್ತೆ ಅದು.
ಹ್ಮ್ ಹ್ಮ್ ಹ್ಮ್
ನಮ್ದು ಯಾವಾಗ್ಲೂ ಇದೇ ತರ ಪರಿಸ್ಥಿತಿ ಮೇಡಮ್ ರೈತರದೆಲ್ಲ.
ಹ್ಮ್ ಹ್ಮ್ ಅಲ್ಲ, ನೀವು ಹೇಳಿದ್ರಿ ಪ್ರತಿ ವರ್ಷ ಆಷಾಢದಲ್ಲಿ ಇದೇ ತರ ಆಗುತ್ತೆ ಅಂತ.
ಹಾ,
ಇನ್ನ ಹದಿನೈದು ಎಕರೆ ಬೆಳೆದಿದ್ದೀರಾ, ಇನ್ನ ಆಲ್ಟರ್ನೇಟಿವ್ ಬೆಳೆ ಏನು ಬೆಳೆದಿರ್ಲಿಲ್ವಾ ಹಾಗಾದ್ರೆ?
ಬೇರೆ ಏನು ಬೆಳೆ ಇಲ್ಲ ಮೇಡಮ್, ನಮ್ದು ಮಲ್ಲಿಗೆ ಹೂವಿನಲ್ಲೇ ಜೀವನ ನಮ್ದು.
ಹ್ಮ್ ಹ್ಮ್
ಹಾ, ಈ ಭಾಗದಲ್ಲಿ ಕಡ್ಲಬಾಳ ಭಾಗದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಮಲ್ಲಿಗೆ ಹೂವಿನ ತೋಟನೇ ಮೇಡಮ್ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಸೊ ರೇಟ್ ಇರೋದಾದ ಕಾರಣ ಹತ್ತುವರೆಗೆ ಸ್ಟಾಪ್ ಮಾಡ್ಬಿಡ್ತೀವಿ.
ಹ್ಮ್ ಹ್ಮ್ ಈಗ ನೀವು ಹೇಳಿದ್ರಿ ಎರಡರಿಂದ ಎರಡ್ ಲಕ್ಷದವರೆಗೂ ನಮ್ಗೆ ನಷ್ಟ ಆಗ್ತಾ ಇದೆ ಅಂತ. ಆ ಇದಕ್ಕೆಲ್ಲ ಏನ್ ಹೇಳ್ತೀರಾ ಹಾಗಾದ್ರೆ?
ಹಾ ಮೇಡಮ್, ಅದೇನಿಲ್ಲ ಮೇಡಮ್, ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀವಿ, ಎಕರೆಗೆ ಐವತ್ತು ಸಾವಿರದ ಹಾಕಕ್ಕೆ ಪರಿಹಾರ ಕೊಡೋದಕ್ಕೆ ಮನವಿ ಮಾಡ್ಕೊಂತೀವಿ ಮೇಡಮ್.
ಹ್ಮ್ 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 ಆ ಕೊಟ್ಟಿದ್ದಾರಾ ನಿಮ್ಗೆ ಇದನ್ನ? ಈ ಹಿಂದೆ ಇದೇ ತರ ಲಾಸ್ ಆದಾಗ ಕೊಟ್ಟಿದ್ದಾರಾ ಐವತ್ ಸಾವಿರ ಅನುದಾನ?
ಹಿಂದಿನ ಸಲ ಹಿಂದಿನ ಸಲ ಆ ಥರ ಬಂದಿತ್ತು ಮೇಡಮ್ ಪರಿಹಾರಧನ.
ಹ್ಮ್ ಹ್ಮ್
ಹಂಗೆ ಎಕರೆಗೆ ಐದು ಸಾವಿರ ಹತ್ತು ಸಾವಿರ ಕೊಟ್ಟಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್
ಈ ಸಲ ಸ್ವಲ್ಪ ಜಾಸ್ತಿ ಕೊಡೋದಕ್ಕೆ ವಿನಂತಿ ಮಾಡ್ಕೊಂತೀವಿ.
ಎಸ್, ಧನ್ಯವಾದಗಳು ರಾಜಶೇಖರ್.
Okay madam, thank you.
ಎಸ್, ಏನು ಮಲ್ಲಿಗೆಗೆ ತಕ್ಕ ಬೆಲೆ ಸಿಗ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ರೊಚ್ಚಿಗೆದ್ದ ರೈತರು ರೋಡಿನಲ್ಲಿ ಹೂಗಳನ್ನ ಚೆಲ್ತಾ ಇದ್ದಾರೆ ಮತ್ತೆ ಫ್ರೀಯಾಗಿ ನೀಡುವುದರ ಮೂಲಕ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಆ ಏನು ಎರಡರಿಂದ ಮೂರ್ ಲಕ್ಷ, ಒಂದರಿಂದ ಒಂದೂವರೆ ಲಕ್ಷ ಎಲ್ಲ ನಷ್ಟ ಅಂತಂದ್ರೆ ಇದೇನು ಸಾಮಾನ್ಯವಾದಂತ ಹಣ ಅಲ್ಲ, ತುಂಬಾ ರೈತರಿಗೆ ಇದು ದೊಡ್ಡ ಮಟ್ಟದ ಅಮೌಂಟೇ ಆಗಿರುತ್ತೆ. ಇದಕ್ಕೆ ಸರ್ಕಾರ ಒಂದು ಸೂಕ್ತವಾದ ಪರಿಹಾರವನ್ನ ಸಹ ನೀಡಬೇಕು ಮತ್ತೆ ಅನುದಾನವನ್ನು ಸಹ ಆ, ನೀಡಬೇಕು ಅಂತ ಇದೀಗ ರೈತರು ಮನವಿಯನ್ನ ಮಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಹೂವಿನ ಬೆಳೆ ಕೈಗೆ ಬಂದಿದ್ದು ಆ ಬೆಳೆಗೆ ಸರಿಯಾದ ಬೆಲೆ ಸಿಗದೆ ಇರ್ಬೇಕಾದ್ರೆ ರೈತರಿಗೆ ಎಷ್ಟು ಬೇಜಾರಾಗಿರ್ಬೇಡ. ಯಾಕಂದ್ರೆ ಆ ರೈತ ಒಂದಷ್ಟು ಆ ಭರವಸೆಯನ್ನ ಇಟ್ಕೊಂಡು ಈ ಈ ಬಾರಿ ನಮಗೆ ತುಂಬಾ ಏನೋ ಫಸಲ್ ಬರುತ್ತೆ, ನಾವು ಆ ಒಂದಷ್ಟು ಜೀವನವನ್ನ ರೂಪಿಸ್ಕೋಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ಅವನು ತನ್ನ ಕಷ್ಟಗಳನ್ನ, ಮಳೆ ಬಂದ್ರು ಸಹಿ, ಆ ಬಿಸಿಲು ಬಂದ್ರು ಸರಿ, ಇದನ್ನೆಲ್ಲ ಏನೋ ಸೈಡ್ಗಿಟ್ಟು ಅವ್ರ ಆ ರೈತ ಒಂದು ಬೆಳೆಯನ್ನ ಬೆಳೆದಿರ್ತಾನೆ. ಆದ್ರೆ ಏಕಾಏಕಿ ನೂರ ಇಪ್ಪತ್ತರಿಂದ ಎಂಬತ್ತಕ್ಕೆ ನೀವು ಆ ಬೆಲೆಯನ್ನ ಡೌನ್ ಮಾಡ್ತೀರಾ, ಆ ವ್ಯಕ್ತಿಗೆ ಒಂದು ನಷ್ಟವನ್ನ ಬರುತ್ತೆ ಅಂತ ಹೇಳಿದ್ರೆ ಇದು ಯಾವ ತರ ಅಂತ ಆ ಒಂದಷ್ಟು ಸರ್ಕಾರನ ಯೋಚನೆ ಮಾಡಿ ಇದಕ್ಕೆ ಸೂಕ್ತ ಪರಿಹಾರವನ್ನ ಸಹ ಕೊಡ್ಬೇಕು ಅಂತ ಇದೀಗ ರಾಜಶೇಖರ್ ಮತ್ತೆ ಗಿರೀಶ್ ಅವರು ತಮ್ಮ ಅಳಲನ್ನ ಏಡನ್ಸ್ ವಾಹಿನಿಯೊಂದಿಗೆ ತೋಡ್ಕೊಂಡಿರುವಂತದ್ದು. ಕಳೆದ ನಾಲ್ಕು ದಿನಗಳಿಂದ ಈ ಪರಿಸ್ಥಿತಿ ಎದುರಾಗ್ತಾ ಇದೆ, ಆದಷ್ಟು ಬೇಗ ನಮ್ಗೆ ಒಂದಷ್ಟು ಪರಿಹಾರವನ್ನ ಕೊಡಿ ಅಂತ ಹೇಳಿ ರೈತರು ತಮ್ಮ ಆಕಾಂಕ್ಷೆಗಳನ್ನ ವ್ಯಕ್ತಪಡಿಸ್ಕೊಳ್ತಾ ಇದ್ದಾರೆ.
ಅದೊಂದು ಪ್ಲಾಟ್ ಪೂರ್ತಿ ಅಳ್ಳೋಗಿದೆ.
ಮಲ್ಲಿಗೆ ಬೆಳೆದಂತ ರೈತನ ಕಣ್ಣ ಕಣ್ಣಲ್ಲಿ ಕಣ್ಣೀರು ಬರುವಂತ ಸ್ಥಿತಿ ಆಗಿದೆ. ನೋಡ್ತಾ ಇರ್ಬೋದು ಈ ಮಲ್ಲಿಗೆ ಗಿಡ, ಈ ಮಲ್ಲಿಗೆ ಹೂವು ಯಾವ ತರ ಅರಳಿದೆ ಅರಳಿದೆ ಅಂತಂದು. ಈ ತರ ಅರಳಿರೋ ಮಲ್ಲಿಗೆ ಎಷ್ಟು ಆ, ಒಂದು ವೇಸ್ಟ್ ಅಂತಂದು ಹೇಳ್ತಾ ಹೇಳ್ತಾನೆ ಹೋಗ್ಬೋದು. ಯಾಕೆಂದ್ರೆ ನಿನ್ನೆ ಎಲ್ಲ ಮೊನ್ನೆ ಎಲ್ಲ ಮಲ್ಲಿಗೆ ಆ, ಬೆಳೆಯುವಂತ ರೋ ತೋಟಕ್ಕೆ ಒಂದು ಏನು ಬೆಲೆ ಹೆಚ್ಚು ಕಡಿಮೆ ಆಗಿರೋದ್ರಿಂದ, ಬೆಲೆ ಕಡಿಮೆ ಆಗಿರೋದ್ರಿಂದ ರೈತರು ರೋಡಿಗೆ ಮಲ್ಲಿಗೆ ಹೂವನ್ನ ಚೆಲ್ಲುವಂತಹ ಪರಿಸ್ಥಿತಿ ಆಗಿದೆ. ಇದರತ್ತ ಸರ್ಕಾರ ಯಾವುದೇ ಗಮನ ಹರಿಸ್ತಾ ಇಲ್ಲ ಅಂತಂದು ಎದ್ದು ಕಾಣಿಸ್ತಾ ಇದೆ. ಯಾಕೆ ಅಂದ್ರೆ ರೈತರ ಮೇಲೆ ಇಷ್ಟೊಂದು ಕರುಣೆ ಇಲ್ಲದ ಸರ್ಕಾರಕ್ಕೆ ಆದಷ್ಟು ಬೇಗ ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ಒಳ್ಳೆ ಆ, ಒಳ್ಳೆ ಬೆಲೆಯನ್ನು ನಿಗದಿ ಮಾಡಿಕೊಡಿ. ಇನ್ನೊಂದು ಬೆಳೆದಿರ್ತಕ್ಕಂಥ ಬೆಳೆಗೆ ಒಂದು ಪರಿಹಾರವನ್ನು ನೀಡಬೇಕಂತಂದೇಳಿ ಇಡನ್ಸ್ ನ್ಯೂಸಿನ ಮನವಿ. ಏಕೆಂದ್ರೆ ಈಗ ಆ, ರೈತರು ತುಂಬಾ ಅಳಲನ್ನು ತೋಡ್ಕೊಳ್ತಾ ಹೋಗ್ತಾ ಇದ್ದಾರೆ. ನಮ್ಮ ಜೊತೆ ನಮ್ಮ ಜೊತೆ ರೈತರು ಇದ್ದಾರೆ, ಅವ್ರು ಮಾತಾಡ್ಸ್ತಾ ಹೋಗ್ತೀನಿ. ಮಲ್ಲಿಗೆ ಬೆಳೆ ಬಗ್ಗೆ ಯಾಕೆ ಮೊನ್ನೆ ಎಲ್ಲ ಬೆಳೆದಿರ್ತಕ್ಕಂಥ ಆ, ಕೊಯ್ಲಿಗೆ ಬಂದಿರತಕ್ಕಂಥ ಮಲ್ಲಿಗೆ ಹೂವನ್ನ ರೋಡ್ಗೆ ಚೆಲ್ಲಿದ್ದಾರೆ. ಯಾಕೆ ಅಂದ್ರೆ ಒಂದು ಬೆಲೆ ಸಿಗದ ಕಾರಣ ರೋಡ್ಗೆ ಚೆಲ್ಲುವಂತ ಕೆಲಸ ಆಗ್ತಾ ಇದೆ. ಯಾಕೆ ಈ ತರ ಸರ್ಕಾರ ನೋಡಿದ್ರು ಕಣ್ಣು ಮುಚ್ಕೊಂಡು ಕೂರ್ತಾ ಇದೆ? ಕೃಷಿ ಇಲಾಖೆ ಏನ್ ಮಾಡ್ತಾ ಇದೆ ಗೊತ್ತಾಗ್ತಾ ಇಲ್ಲ. ರೈತರು ಸ್ವತಃ ರೈತರು ನಮ್ ಜೊತೆ ಇದ್ದಾರೆ, ಅವ್ರು ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ರಾಜಶೇಖರ್ ಅಂತ.
ಸರ್, ಏನು ಪ್ರಾಬ್ಲಮ್, ಏನು ತೊಂದರೆ ಆಗಿದೆ ಸರ್? ಈಗ ಮಲ್ಲಿಗೆ ಬೆಳೆದಿರ್ತಕ್ಕಂಥ ರೇಟ್ ಸಿಗ್ತಾ ಇಲ್ಲ ನಿಗದಿತಿಲಿ.
ನಮ್ಮ ರೈತರಿಗೆ ನಿಗದಿತವಾದಂಥ ಬೆಲೆ ಸಿಗ್ತಾ ಇಲ್ಲ.
ಹಾ.
ನಾವು ಬೆಳೆದಿರತಕ್ಕಂಥ ಮಲ್ಲಿಗೆ ಹೂವಿಗೆ ನಿಗದಿತ ಮಾರುಕಟ್ಟೆ ಇಲ್ಲ.
ಹಾ. ಹಾ ಹಾ ಹಾ
ಸರಿಯಾದ ವ್ಯವಸ್ಥೆಯಿಂದ ಲೇಬರ್ಸಿಂದ ತುಂಬ ಪ್ರಾಬ್ಲಮ್ ಇದೆ ಈ ಸರಿ.
ಹಾ ಹಾ ಹಾ
ಹಾಗಾಗಿ ಎಲ್ಲ ತುಂಬ ತೊಂದರೆ ಆಗ್ತಿದೆ. ನಾವು ಮೊನ್ನೆ ರೇಟ್ಗಳೆಲ್ಲ ಅದಕ್ಕೆ ನೂರ ಇಪ್ಪತ್ತು ರೂಪಾಯಿ ಕೆಜಿ ಕೊಡ್ತೀವಿ ಮಲ್ಲಿಗೆ ಹೂವು ರೇಟ್ಗೆ.
ಹಾ. ಹಾ.
ಮೊನ್ನೆ ರೇಟ್ ಎಲ್ಲ ಎಂಬತ್ತು ರೂಪಾಯಿ ಆ ಥರ ಆಗಿದೆ.
ಹಾ.
ಕೈಲಿದ್ದ ಹಾಕೊಡುವಂಥ ಪರಿಸ್ಥಿತಿ ಆಗಿದೆ.
ಹಾ.
ಈ ಸರಿ ಮಳೆ ಸರಿಯಾದ ಮಳೆ ಆಗಲಿಲ್ಲದ ಕಾರಣ ಯಾವುದೋ ತುಂಬ ತೊಂದರೆ ಆಗಿದೆ.
ಹ್ಮ್. ಯಾಕೆ ಸರ್ ಮಾರುಕಟ್ಟೆಯಲ್ಲಿ ನಿಗದಿತ ಬೆಲೆ ಯಾವ ಯಾಕೆ ಸಿಗ್ತಾ ಇಲ್ಲ?
ಇಲ್ಲ, ಮಲ್ಲಿಗೆ ಜಾಸ್ತಿ ಹೂ ಜಾಸ್ತಿ ಬಂದಾಗೆ ಮಾರುಕಟ್ಟೆಯಲ್ಲಿ ರೇಟ್ ಇರಲ್ಲ.
ಹಾ.
ರೇಟು ಜಾಸ್ತಿ ಇದ್ದಾಗ ಮಲ್ಲೆ ಇರಲ್ಲ. ಆ ಥರ ಪರಿಸ್ಥಿತಿ ಬಂದಿದೆ.
ಹಾ ಹಾ ಹಾ.
ಹೂ ಜಾಸ್ತಿ ಇದ್ದಾಗ ಲೇಬರ್ಸ್ ಎಲ್ಲ ಬರ್ತಾರೆ, ನಮಗೆ ನಿಗದಿತವಾದ ರೇಟ್ ಸಿಕ್ಕಿರಲ್ಲ ಆ ಕಾರಣದಲ್ಲಿ ಅಂತ ಪರಿಸ್ಥಿತಿ.
ಹಾ. ಹಾ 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 ಈಗ ಸರ್ಕಾರಕ್ಕೆ ಏನಾದ್ರು ಮನವಿ ಮಾಡ್ಕೊಳ್ತೀರಾ ಇದ್ರ? ಯಾಕೆಂದ್ರೆ
ಬೆಳೆ ಪರಿಹಾರ ಪರಿಹಾರ ಕೊಡಬೇಕು ಅಂತ ಕೇಳ್ಕೊಂತೀವಿ. ಎಕರೆಗೆ ಒಂದು ಐವತ್ತು ಸಾವಿರದ ಪರಿಹಾರ ಕೊಡಲಿ ಅಂತ ನಮ್ಮಲ್ಲಿ ಇದು ಮಾಡ್ತೀವಿ.
ಹಾ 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 ಪರಿಹಾರ ಕೊಟ್ರೆ ಏನೋ ಒಂದ್ ಸ್ವಲ್ಪ ಒಳ್ಳೇದಾಗುತ್ತೆ.
ಏನೋ ರೈತರಿಗೆ ಒಂದು ಸ್ವಲ್ಪ ಒಳ್ಳೇದಾಗುತ್ತೆ.
ಯಾಕೆ?
ನಮ್ಮ ಕಡೆ ಈ ಭಾಗ ವಿಜಯನಗರ ಡಿಸ್ಟಿಕ್ ಹಗರಿಬೊಮ್ಮನಹಳ್ಳಿ ತಾಲೂಕು ಕಡ್ಲಬಾಳ ಗ್ರಾಮದಲ್ಲಿ ಜಾಸ್ತಿ ಮಲ್ಲಿಗೆ ಹೂವಿಂದ ಬೆಳಿತಿದ್ದೀವಿ.
ಹಾ. ಹಾ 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 ಹಾ
ಸೊ ಹಂಗಾಗಿ ರೈತರಿಗೆಲ್ಲ ಒಂದು ಸ್ವಲ್ಪ ಪರಿಹಾರ ಕೊಟ್ಟರೆ ಒಳ್ಳೇದಾಗುತ್ತೆ ಅಂತ ಹೇಳ್ಕೊಂತೀವಿ.
ಹಾ. ಈಗ ಎಷ್ಟು ಕೆಜಿ ಈಗ ವೇಸ್ಟ್ ಆಗಿರ್ಬೋದು ಅಂತ ನಿಮ್ಮ ಅಂದಾಜು ಸರ್?
ಸುಮಾರು ಒಂದು ಕ್ವಿಂಟಲ್ ಮೇಲೆ ಜಾಸ್ತಿ ಎಲ್ಲ ರೋಟಿಗೆಲ್ಲ ಚೆಲ್ಬಿಟ್ಟಿದ್ದೀವಿ ಮಲ್ಲಿಗೆಲ್ಲ.
ಹಾ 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 ನಾವು ಅವತ್ತು ವಿಟಿಲಿ ನೋಡಿದ್ವಿ, ನೀವು ಬೆಳೆದಿರ್ತಕ್ಕಂಥ ಮಲ್ಲಿಗೆ ಹೂವನ್ನ ದಾನ ಮಾಡ್ತಾ ಇದ್ದೀರಾ ಹಾಗೂ ರೋಡ್ಗೆ ಹಾಕ್ತಾ ಇದ್ದೀರಾ. ನಿಮಗೆ
ಹೌದು, ನಿಗದಿತವಾದ ಬೆಲೆ ಸಿಗ್ತಾ ಇಲ್ಲ. ಈಗ ಅರೇಕೆ ನೂರ ಇಪ್ಪತ್ತು ರೂಪಾಯಿ ಕೆಜಿ ಕೊಡ್ತಾ ಇದ್ದೀವಿ.
ಹಾ.
ಅವತ್ತು ರೇಟ್ ಎಂಬತ್ತು ರೂಪಾಯಿ ಆಗಿದೆ ಬಜಾರು.
ಹಾ.
ಸೊ ನಲ್ವತ್ತೈವತ್ತು ರೂಪಾಯಿ ಕೆಜಿ ಗಟ್ಟಲೆ ಕೊಡಬೇಕಲ್ಲ, ಹಾಗಾಗಿ ತಗೊಳ್ಳ ಅವರು ತಗೊಳ್ಳಾರ್ದಕ್ಕೆ ರೇಟ್ ಹೂವು ಎಲ್ಲ ರೋಟಿಗೆ ಚೆಲ್ಬಿಟ್ಟಿದೆ.
ಹಾ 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 ಸರ್, ನೀವು ಬೆಳೆದಿರ್ತಕ್ಕಂಥ ನೋವಾಗಲ್ಲ ಸರ್ ನಿಮ್ಮ ಮನಸ್ಸಿಗೆ ರೈತರಿಗೆ?
ಮತ್ತೆ ಎಲ್ಲ ಆಗುತ್ತೆ ನಿಜವಾಗ್ಲು, ಬಟ್ ಅದಕ್ಕೇನೋ ಪರಿಹಾರ ಮಾಡಿಕೊಟ್ರೆ ಚೆನ್ನಾಗಾಗುತ್ತೆ ಅಂತ ಕೇಳ್ಕೊಂತೀವಿ ನಾವು.
ಹಾ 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 ಸರ್, ಪಕ್ಕ ನೀವು ಸರ್, ನಿಮ್ಮ ಹೆಸರು?
ಸರ್ ನಮಸ್ತೆ, ನಮ್ಮ ಹೆಸರು ಗಿರೀಶ ಅಂತಂದು.
ಹಾಂ ಹಾಂ ಸರ್.
ಈಗ ಎರಡು ಮೂರು ವರ್ಷ ಆಯ್ತು ಸರ್, ಈ ಮಲ್ಲಿಗೆ ಬೆಳೆಯಲ್ಲಿ ಭಾಳ ಕೈ ಕೊಡ್ತಾ ಇತ್ತು ಸರ್.
ಹಾಂ ಹಾಂ ಹಾಂ
ಲೇಬರ್ ಪ್ರಾಬ್ಲಮ್ ಒಂದು ಸರ್. ಈಗ ಲೇಬರ್ಗೆ ಜಾಸ್ತಿ ಅಮೌಂಟ್ ಇದನ್ನು ಕೊಡೋದ್ರಿಂದ ಬೆಲೆನೇ ನಿಗದಿತವಾಗಿ ಬೆಲೆ ಸಿಗ್ತಾ ಇಲ್ಲ ಸರ್ ನಮಗೆ.
ಹಾಂ ಹಾಂ.